ಎಲ್ಲರಿಗೂ ನಮಸ್ಕಾರ, ಪರಿಮಳ ಕಿಚನ್ಗೆ ಸ್ವಾಗತ. ನಾನು ನಿಮ್ಮ ಪರಿಮಳ. ಇವತ್ತು ನಾನು ರವೆ ನೀರು ತೀಡೋ ರೊಟ್ಟಿ ಮಾಡುವುದು ಹೇಗೆ ಅಂತ ತೋರಿಸ್ತಾ ಇದ್ದೀನಿ. ಎಲ್ಲ ರೊಟ್ಟಿ ಒಂದು ರುಚಿ ಆದರೆ ಇದೇ ಒಂದು ವಿಶಿಷ್ಟವಾದ ರುಚಿ ಹೊಂದಿದೆ. ಮತ್ತು ಎಷ್ಟು ತೆಳ್ಳಗೆ ಬೇಕಾದ್ರೆ ಮಾಡ್ಕೋಬೋದು, ಸ್ಮೂತಾಗಿರುತ್ತೆ, ಬಾಯಿಗಂತೂ ತುಂಬ ರುಚಿಯಾಗುತ್ತೆ, ಮನೇಲಿ ಎಲ್ರಿಗೂ ಇಷ್ಟ ಆಗುತ್ತೆ. ಹಾಗಾದರೆ ಬನ್ನಿ ಇದನ್ನು ಹೇಗೆ ಮಾಡುವುದು ಮತ್ತು ಇದಕ್ಕೆ ಏನೇನು ಪದಾರ್ಥ ಹಾಕ್ತೀನಿ ನೋಡ್ಕೊಳ್ಳೋಣವಾ. ಒಂದು ಬೌಲು ಚಿರೋಟಿ ರವೆ ಹಾಕೋತಾ ಇದ್ದೀನಿ. ಒಂದು ಈರುಳ್ಳಿ ಸಣ್ಣಕ್ಕೆ ಚಾಪ್ ಮಾಡಿದ್ದು ಅದು ಹಾಕ್ಕೊಂಡಿದ್ದೀನಿ. ಹಾಗೆ ಒಂದು ಕ್ಯಾರೆಟು ತುರಿದಿರೋದು ಹಾಕ್ಕೊಂಡಿದ್ದೀನಿ. ಒಂದು ಅರ್ಧ ಸೀವುಡು ಸಬಾಕ್ಷಿ ಸೊಪ್ಪು, ಒಂದು ಅರ್ಧ ಸೀವುಡು ಕೊತ್ತಂಬರಿ ಸೊಪ್ಪು, ಒಂದು ಐದು ಹಸಿಮೆಣಸಿನ್ಕಾಯಿ ಕಟ್ ಮಾಡಿರೋದು, ಹಾಗೂ ಒಂದು ಹತ್ತೆಲೆ ಕರ್ಬೇವಿನ ಸೊಪ್ಪು, ಒಂದೆರಡು ಸ್ಪೂನಷ್ಟು ಹಸಿ ತೆಂಗಿನಕಾಯಿ ತುರಿ, ಒಂದು ಸ್ಪೂನು ಜೀರಿಗೆ, ರುಚಿಗೆ ತಕ್ಕಷ್ಟು ಉಪ್ಪು, ಇಷ್ಟು ಹಾಕ್ಕೊಂಡು ಚೆನ್ನಾಗಿ ಕಲಸ್ಕೋಬೇಕು. ಮೊದಲಿಗೆ ನೀರು ಹಾಕ್ಕೋಬಾರ್ದು, ರವೆ ಜೊತೆಗೆ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಆಮೇಲೆ ನೀರು ಹಾಕ್ಕೋಬೇಕು. ಎರಡು ಬೌಲಷ್ಟು ನೀರು ಹಾಕ್ಕೊತಾ ಇದ್ದೀನಿ. ಒಂದು ಬೌಲು ರವೆಗೆ ಎರಡು ಬೌಲಷ್ಟು ನೀರು ಹಾಕ್ಕೊಂಡು ಈಗ ಕಲಿಸ್ಕೊಳ್ಳಿ. ಚೆನ್ನಾಗಿ ಕಲಿಸ್ಕೋಬೇಕು. ಈ ಥರ ಕಲಿಸ್ಕೊಂಡು ಒಂದು ಕಾಲು ಗಂಟೆ ಒಂದು ತಟ್ಟೆ ಮುಚ್ಚಿ ನೆನೆಯೋಕ್ಕೆ ಬಿಟ್ಬಿಡಬೇಕು. ಎಲ್ಲ ರೊಟ್ಟಿ ಒಂದು ರುಚಿ ಆದರೆ ಇದೇ ಒಂದು ವಿಶಿಷ್ಟವಾದ ರುಚಿ ಇರುತ್ತೆ. ಖಂಡಿತ ನೀವು ಮಾಡ್ಕೊಳ್ಳಿ, ನಿಮಗೂ ಎಲ್ಲರಿಗೂ ಇಷ್ಟ ಆಗುತ್ತೆ. ಕಾಲು ಗಂಟೆ ಬಿಟ್ಟು ತೆಕ್ಕೋಬೇಕು. ನೋಡಿ, ಚೆನ್ನಾಗಿ ನೆಂದಿದೆ, ಮತ್ತೇನು ನೀರು ಇಡ್ಸಲ್ಲ. ರವೆನ ಇಷ್ಟೇ ನೀರಾಗಿ ಕಲಿಸ್ಕೋಬೇಕು. ಹೆಂಚು ತಗೊತಾ ಇದ್ದೀನಿ. ಹೆಂಚಿಗೆ ಸ್ವಲ್ಪ ಎಣ್ಣೆ ಹಾಕ್ಕೊತಾ ಇದ್ದೀನಿ. ನಾವು ಶೇಂಗಾ ಎಣ್ಣೆ ಬಳಸ್ತೀವಿ, ಅದನ್ನೇ ಹಾಕ್ಕೊಂಡಿದ್ದೀನಿ. ಇದನ್ನು ನಾನು ಡೈರೆಕ್ಟಾಗಿ ಹೆಂಚಿನ ಮೇಲೆ ತೀಡ್ಕೊತಾ ಇದ್ದೀನಿ, ಬೇರೆ ಯಾವುದ್ರಲ್ಲೂ ಬರಲ್ಲ. ಎರಡು ಸೌಟಷ್ಟು ಕಲಸಿಟ್ಟಿರೋ ರವೆ ಹಾಕ್ಕೊಂಡು ಹಿಂಗೆ ಸವರ್ಕೋಬೇಕು. ನೀರೇ ಇರುತ್ತಲ್ವಾ, ಇದು ನೀರು ಮಸಾಲೆ ರೊಟ್ಟಿ ಅಂತಲೇ ಇದಕ್ಕೆ ಕರೆಯೋದು. ತುಂಬ ರುಚಿಯಾಗಿರುತ್ತೆ, ಹೊಸ ಥರ ಇದು. ಖಂಡಿತ ನೀವು ಮಾಡ್ಕೊಳ್ಳಿ. ಎಷ್ಟು ತೆಳ್ಳಗೆ ಬೇಕಾದ್ರೆ ಮಾಡ್ಕೋಬೋದು, ಪೇಪರ್ ರೀತಿಯೂ ಬರುತ್ತೆ ಇದು. ಈ ಹೆಂಚು ನಿಮಗೆ ಬೇಕಿದ್ದರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕ್ ಹಾಕಿರ್ತೀನಿ, ಚೆಕ್ ಮಾಡ್ಕೋಬೋದು. ನೋಡಿ, ಇಡೀ ಹೆಂಚಿಗೆ ನಾನು ಈ ಥರ ಸವರಿದ್ದೀನಿ. ಈಗ ಗ್ಯಾಸ್ ಮೇಲೆ ಇಟ್ಟು ನಿಧಾನಕ್ಕೆ ಪೂರ್ತಿ ಬೇಯಿಸ್ಕೋಬೇಕು. ಸಿಮ್ಮಿಗೆ ಇಟ್ಕೊಳ್ಳಿ ಆದಷ್ಟು, ಜಾಸ್ತಿ ಇಟ್ಕೊಂಡ್ಬಿಟ್ರೆ ಬೇಗ ಕಪ್ಪಾಗ್ಬಿಡುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಕಲರು ಚೇಂಜ್ ಆಗಿದೆ ಅಂತ. ಸುತ್ತಲೂ ಬೇಯಿಸ್ಕೋಬೇಕು. ನಾನು ದೊಡ್ಡದು ಮಾಡಿರೋದ್ರಿಂದ ಈ ಥರ ಹೆಂಚನ್ನೇ ಆ ಕಡೆ ಈ ಕಡೆ ಸರ್ಸ್ಕೊತಾ ಇದ್ದೀನಿ. ಮೇಲೆ ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊತಾ ಇದ್ದೀನಿ. ಎಣ್ಣೆ ಇಲ್ಲ ಅಂದರೆ ಬೇಕಾದ್ರೆ ನೀವು ಹಂಗೆ ಮಾಡ್ಕೋಬೋದು, ತುಪ್ಪನಾರು ಹಾಕ್ಕೋಬೋದು. ಎರಡೂ ಕಡೆ ಚೆನ್ನಾಗಿ ಬೇಯಿಸ್ಕೋಬೇಕು. ತುಂಬ ಚೆನ್ನಾಗಿರುತ್ತೆ. ನಾನು ಆವಾಗಲೇ ಹೇಳಿದ್ದೀನಿ, ಎಲ್ಲ ರೊಟ್ಟಿ ಒಂದು ರುಚಿ ಆದರೆ ಇದೇ ಒಂದು ವಿಶಿಷ್ಟವಾದ ರುಚಿ ಇರುತ್ತೆ ಅಂತ. ಸ್ಮೂತಾಗಿರುತ್ತೆ ಮತ್ತು ಎಷ್ಟೊತ್ತಾದಮೇಲೆ ನೀವು ತಿಂದ್ರೂ ಅದೇ ಮೃದುವಾಗೇ ಇರುತ್ತೆ. ಇದನ್ನು ಲಂಚ್ ಬಾಕ್ಸಿಗೆ ಹಾಕ್ಕೊಂಡು ಹೋಗ್ಬೋದು, ಮತ್ತು ಬೆಳಗ್ಗೆ ರಾತ್ರಿ ಯಾವಾಗ ಬೇಕಾದ್ರೆ ಆವಾಗ ತಕ್ಷಣಕ್ಕೆ ಮಾಡಿಕೊಂಡು ತಿನ್ಬೋದು. ನೋಡಿದ್ರಲ್ವ ತೀಡೋ ಮಸಾಲೆ ರವೆ ರೊಟ್ಟಿ. ಇಷ್ಟ ಆಗಿದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ. ನಾನು ಹಾಕಿರೋ ಮೆಸರ್ಮೆಂಟಲ್ಲಿ ನಾಲ್ಕು ರೊಟ್ಟಿ ಆಗುತ್ತೆ. ನಾನು ಇದಕ್ಕೆ ಇವತ್ತು ತೊಗರಿಬೇಳೆ ಚಟ್ನಿ ಪುಡಿ ಮಾಡಿದ್ದೀನಿ. ಅದಕ್ಕೆ ತುಪ್ಪ ಹಾಕ್ಕೊಂಡು ತಿಂತಾಯಿದ್ರೆ ಅಬ್ಬಾ, ಆ ರುಚಿನೇ ಬೇರೆ. ನಿಮಗೆ ತೊಗರಿಬೇಳೆ ಚಟ್ನಿ ಪುಡಿ ಬೇಕು ಅಂತಂದರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕ್ ಹಾಕಿರ್ತೀನಿ, ಪ್ಲೀಸ್ ಚೆಕ್ ಮಾಡ್ಕೊಳ್ಳಿ. ತೀಡೋ ರವೆ ನೀರು ರೊಟ್ಟಿ ಮಾಡುವುದು ನಿಮಗೆಲ್ಲ ಇಷ್ಟ ಆಗಿದ್ದರೆ ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಹಾಗೂ parimala kitchen YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ಲರಿಗೂ ಧನ್ಯವಾದಗಳು.